ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ದಿವಸ ಒಂದು ಸಿಹಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಏನು ಅಂತಂದರೆ ಅಂಟಿನುಂಡೆ ಅಥವಾ ಡ್ರೈ ಫ್ರೂಟ್ಸ್ ಅಂತೀರಲ್ವಾ, ಎಲ್ಲ ಥರದ ಒಂದು ಒಣಗಿದ ಒಂದು ಹಣ್ಣುಗಳನ್ನ ಹಾಕ್ಬಿಟ್ಟು ಮಾಡ್ತಕ್ಕಂಥ ಒಂದು ಸ್ವೀಟ್, ಸರಿನಾ? ಈಗ ಮೊದಲು ಗ್ಯಾಸ್ ಹಚ್ಕೊಳ್ತೀನಿ. ಗ್ಯಾಸ್ ಹಚ್ಕೊಂಡಿದ್ದು ಹಂಚಿದು, ರೊಟ್ಟಿ ಹಂಚಿದು, ಇದನ್ನು ನಾನು ಇದರಲ್ಲಿ ಸ್ವಲ್ಪ ಕೆಲವು ಕರಿಯೋದು ಎಲ್ಲ ಇದರಲ್ಲಿ ಮಾಡ್ಕೊಳ್ತೀನಿ. ಈಗ ಫಸ್ಟ್ ತೋರಿಸ್ಬಿಡ್ತೀನಿ ನೋಡಿ. ಇದರಲ್ಲಿ ಇದಕ್ಕೆ ಏನಂತಾರೆ, ಇದು ಗಸಗಸೆ. ಗಸಗಸೆ ಜೊತೆಗೆ ಇನ್ನೂ ಒಂದು ಸ್ವಲ್ಪ ಒಂದು ಕಾಳು ತೊಗೊಂಡಿದ್ದೀನಿ. ಇವೆರಡನ್ನೂ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಜೊತೆಗೆ ನೋಡಿ, ಉತ್ತತ್ತಿನ ಈ ರೀತಿಯಾಗಿ ಹೆಚ್ಕೋಬೇಕು. ಹೆಚ್ಕೋಬೇಕು ಅಂತಂದರೆ ಕುಟ್ಟಬೇಕು. ಕುಟ್ಟಿಬಿಟ್ಟು ಆಮೇಲೆ ಕೈಯಿಂದ ಇದನ್ನು ಒಂದೊಂದನ್ನು ಸಹ ಚಿಕ್ಕ ಚಿಕ್ಕದಾಗಿ ನಾವು ಹೋಳು ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಇದು ಹೆಚ್ಚಕ್ಕೆ ಹೋದರೆ ಚಾಕುವಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಾವು ಕುಟ್ಬಿಟ್ಟು ಕೈಯಿಂದನೇ ಮಾಡಬೇಕು. ಬೀಜ ಎಲ್ಲ ತಗೊಂಡಿದ್ದೀವಿ, ಸುಮಾರು 1/4 kgಗಿಂತ ಜಾಸ್ತಿ ಇದೆ. ಜೊತೆಗೆ ಇದು ಗೊತ್ತಿದೆ ನಿಮಗೆ, ಇದು ಬಾದಾಮಿ. ಬಾದಾಮಿನ ಸಹ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆದರೆ ಸಿಪ್ಪೆ ಎಲ್ಲ ತೆಗೆಯುವಂಥದ್ದೇನು ಅವಶ್ಯಕತೆ ಇಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಜೊತೆಗೆ ಇನ್ನೊಂದು ಹಾಕಿದ್ದೀನಿ ಅದಕ್ಕೆ ನೋಡಿ, ಇದು ಗೋಡಂಬಿ. ಗೋಡಂಬಿನೂ ಸಹ ಒಂದು ಸಣ್ಣ ಒಂದು ಬೌಲಷ್ಟು ಹಾಕಿದ್ದೀನಿ. ಎರಡನ್ನೂ ಸಹ ಸೇರಿ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಈಗ ಇನ್ನೊಂದ್ಸಲಿ ಲೈಟಾಗಿ ಒಂದ್ಸಲಿ ಹುರಿಬೇಕು. ಜೊತೆಗೆ ನೋಡಿ, ಒಂದು ಕಪ್ಪು ಒಣಕೊಬ್ಬರಿ ತುರಿ ಚಿಕ್ಕದಾಗಿ ತುರಿದ್ಬಿಟ್ಟು ಕೊಬ್ಬರಿ ಇಟ್ಕೊಂಡು ಆಲ್ರೆಡಿ ಒಂದ್ಸಲ ಹುರ್ಕೊಂಡಿದ್ದೀನಿ, ಒಣದಾಗ ಹುರ್ಕೊಂಡಿದ್ದೀನಿ, ತುಪ್ಪ ಹಾಕಿ ಹುರಿದಿಲ್ಲ. ಇದನ್ನು ತಗೊಂಡಿದ್ದೀನಿ. ಇದು ಒಂದು ಬಟ್ಲು ಒಂದು ಅಂಟು. ಇದು ತಿನ್ನೋ ಅಂಟು ಕೊಡ್ರಿ ಅಂತಂದ್ರೆ ಅಂಗಡಿಯಲ್ಲಿ ಕೊಡ್ತಾರೆ, ಆಯಿತಾ? ಮತ್ತು ಇನ್ನೊಂದು ಬೇರೆ ಅಂಟು ಇರುತ್ತೆ, ಗಮ್ಮು ಅದಲ್ಲ, ಇದು ತಿನ್ನೋ ಅಂಟು ಅಂತಲೇ ಕೇಳಬೇಕು. ಇನ್ನು ಬೇರೆ ಕಡೆ ಹೋದರೆ ಬಾಣಂತರಿಗೆ ಉಪಯೋಗಿಸಿರೋ ಅಂಟು ಕೊಡಿ ಅಂತ ಕೇಳ್ತಾರೆ. ಈ ರೀತಿ ಅಂಟು ಒಂದು ಬೌಲು ತೊಗೊಂಡಿದ್ದೀನಿ. ಇದು ನೋಡಿ, ಇದು ಹಸಿ ಖರ್ಜೂರ. ಇದು ತೋರಿಸಿದ್ದು ನಾನು ನೋಡಿ, ಇದು ಒಣಗಿದ ಖರ್ಜೂರ, ಒಣಗಿದ ಖರ್ಜೂರ ಆಯ್ತಾ? ಈ ಒಣಗಿದ ಖರ್ಜೂರ ಬೇರೆ, ಇದು ಹಸಿ ಖರ್ಜೂರ. ಈ ಹಸಿ ಖರ್ಜೂರದಲ್ಲೂ ಸಹ ಸೀಡ್ಲೆಸ್ಸು ಬರುತ್ತೆ, ಸೀಡ್ ಇರೋದು ಬರುತ್ತೆ. ನಾನು ಬೀಜ ಇರೋದು ತಗೊಂಡಿದ್ದಕ್ಕೆ ಕುತ್ಕೊಂಡು ಎಷ್ಟೋ ತನಕ ಬೀಜ ತೆಗೆದಿದ್ದಾಯ್ತು. ನೀವು ಬೀಜ ಇಲ್ಲದೆ ತಗೊಂಡ್ರೆ ಬೇಗ ಆಗುತ್ತೆ, ಆಯ್ತಾ? ಇದನ್ನ ಏನು ಮಾಡಿದ್ದೀನಿ, ಒಂದೊಂದನ್ನು ಚಿಕ್ಕದಾಗಿ ಈ ರೀತಿಯಾಗಿ ತೋರಿಸ್ತೀನಿ ನೋಡಿ. ಕೈಯಿಂದ ಮುರಿದ್ರೇ ಬರುತ್ತೆ, ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಂಡಿದ್ದೀನಿ, ಆಯ್ತಾ? ಇದು ಹಸಿ ಖರ್ಜೂರ, ಹಸಿ ಖರ್ಜೂರ, ಒಣಗಿದ ಖರ್ಜೂರ, ಜೊತೆಗೆ ಒಣಕೊಬ್ಬರಿ ಅಂಟು, ಜೊತೆಗೆ ಗೋಡಂಬಿ, ಬಾದಾಮಿ, ಗಸಗಸೆ, ಆಮೇಲೆ ಈಗ ಒಂದು ಸ್ವಲ್ಪ ಒಂದೊಂದನ್ನ ಈಗ ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿ ಹುರಿಬೇಕು. ತುಪ್ಪ ಒಂದು ಸ್ವಲ್ಪ ಜಾಸ್ತಿ ಬೇಕಾಗತ್ತೆ, ಆಯ್ತಾ? ನೋಡಿ, ನಾನು ಖರ್ಜೂರ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಖರ್ಜೂರ ಸ್ವಲ್ಪ ತುಪ್ಪ ಹಾಕಿ ಹುರಿದಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಹುರಿತೀನಿ, ಆಯ್ತಾ? ಈ ರೀತಿಯಾಗಿ ಸಣ್ಣ ಉರಿಯಲ್ಲಿ ಕೆಂಪು ಅದು ಇದು ಉರಿಬೇಕಾದ್ರೆ ನಮಗೆ ಏನು ಇಷ್ಟು ಮೆತ್ತಗಿದೆ ಅನ್ಸುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ಅಷ್ಟು ಚೆನ್ನಾಗಿ ಕಟಮ್ ಕಟಮ್ ಅನ್ನಂಗೆ ಕರುಕುರು ಅನ್ನಂಗೆ ಆಗ್ಬಿಟ್ಟಿರುತ್ತೆ. ಸಾಕು ಸ್ವಲ್ಪ ಹುರಿದ್ರು, ಆಯ್ತಾ? ಇದಿಷ್ಟು ಏನು ಗೋಡಂಬಿ ಅಲ್ಲ, ಇದು ಒಣಗಿದ್ದು ಉತ್ತತ್ತಿ ಮಾತ್ರ ಇದನ್ನ ಹುರಿತಾ ಇದ್ದೀನಿ, ಒಣಗಿದ ಉತ್ತತ್ತಿ, ಆಯ್ತಾ? ಇದು ಯಾಕೆ ರೊಟ್ಟಿ ಹಂಚು ತಗೊಂಡಿದ್ದೀನಿ ಅಂತಂದ್ರೆ, ಈ ಹಂಚಲ್ಲಿ ಅದು ಸ್ವಲ್ಪ ಆಳವಾಗಿರುತ್ತೆ, ಹೊರಗಡೆ ಚೆಲ್ಲೋದಿಲ್ಲ. ಜೊತೆಗೆ ಇದು ಚೆನ್ನಾಗಿ ಉರಿಯುತ್ತೆ, ಸೀದೋಗಲ್ಲ ಬೇಗ, ಆಯ್ತಾ? ಇದು ರೊಟ್ಟಿ ಮಾಡೋ ಹಂಚಿದು. ಸ್ವಲ್ಪ ಬಾಣ್ಲಿ ಅಂದ್ರೆ ತಳ ದಪ್ಪ ಇರಬೇಕು, ತೆಳು ಬಾಣ್ಲಿ ಏನಾದ್ರು ತಗೊಂಡ್ಬಿಟ್ವಿ ಅಂತಂದ್ರೆ ಸೀದೋಗ್ಬಿಡುತ್ತೆ. ಈಗ ಇದು ನೋಡಿ, ನಾನು ಆಲ್ರೆಡಿ ನೆನ್ನೆನೆ ಹುರ್ಕೊಂಡಿದ್ದೀನಿ ಅಂತ ಸ್ವಲ್ಪ ಹೇಳ್ದೆ ನಿಮಗೆ. ಈಗ ಇದು ತಗೊಳ್ಳಿ. ಈಗ ಸ್ವಲ್ಪ ಬಿಸಿ ಮಾಡಿದ್ದಷ್ಟೇ. ಬಿಸಿ ಅಂದ್ರೆ ಬೆಚ್ಚಗೆ ಮಾಡೋದು ಅಂತ ಹೇಳ್ತೀವಲ್ವ, ಆ ರೀತಿ ಮಾಡ್ತೀನಿ. ಜೊತೆಗೆ ಈಗ ಇದೇನಂದ್ರೆ ಗೋಡಂಬಿ ಮತ್ತೆ ಸ್ವಲ್ಪ ಬಾದಾಮಿ, ಗೋಡಂಬಿ ಬಾದಾಮಿಗೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋಣ. ಇದಿಷ್ಟು ಗೋಡಂಬಿ ಬಾದಾಮಿ ಆಗಲೇ ತುಂಬ ಹುರಿದಿದ್ದೀವಿ ಇದನ್ನ. ಜೊತೆಗೆ ಇನ್ನೊಂದು ಹೇಳ್ತೀನಿ ನಿಮಗೆ, ನೋಡಿ ಇದರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಹುರಿಲಿ. ನಾನು ನಿಮ್ಗೆ ಅವಾಗಲೇ ಹೇಳಿದೆ ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೆ. ಗಸಗಸೆಗೆ ತುಪ್ಪ ಹಾಕ್ಬೇಡ್ರಿ, ಒಣದಾಗ ಹುರಿಬೇಕು. ಇದು ಒಂದು ಎಷ್ಟೊಂದು ಕಾಲು ಲೋಟದಷ್ಟಿತ್ತು ಅಗಸೆ ಬೀಜ. ಅಗಸೆ ಬೀಜ ಇದೆ ಅಂತ ಹಾಕ್ತಿದ್ದೀನಿ ಅಷ್ಟೇ, ಖಂಡಿತ ಹಾಕ್ಬೇಕು ಅಂತಾರೆ, ಆದರೆ ಮನೇಲಿ ಇತ್ತು ಅಂತ ಹಾಕಿದ್ದೀನಿ. ಸಾಮಾನ್ಯವಾಗಿ ನಾವು ಕೆಲಸದಲ್ಲಿ ಸೇರ್ಸಲ್ಲ, ಆದರೆ ಇದೆ ಅಂತ ಹಾಕಿದ್ದೀನಿ ಅಷ್ಟೇ. ಒಂದೆರಡು ಸ್ಪೂನು, ಇದೊಂದು ಕಾಲು ಲೋಟದಷ್ಟು. ಇವೆರಡನ್ನು ಒಣದಾಗಿ ಹುರಿದು, ಇದು ಉರಿಬೇಕಾದ್ರೆ ಚಟಪಟ ಅಂತ ಶಬ್ದ ಬರುತ್ತೆ.
ಅಗಸೆ ಬೀಜ ಹುರಿಬೇಕಾದ್ರೆ ಅವಾಗ ಅದು ಚಟಪಟ ಅಂತ ಶಬ್ದ ಬರ್ತಿದ್ದಂಗೆ ತೆಗೆದ್ಬಿಡ್ಬೇಕು, ತುಂಬ ಹೊತ್ತು ಹುರಿಬಾರ್ದು ಆಯ್ತಾ. ಈಗ ಇದನ್ನ ತಕೊಳ್ತಿದ್ದೀನಿ. ಬಾದಾಮಿ, ಗೋಡಂಬಿ ಇದನ್ನು ತುಪ್ಪ ಹಾಕಿ ಹುರಿದಿದ್ದೀನಿ. ಜೊತೆಗೆ ಒಣ ಖರ್ಜೂರನ್ನು ಸಹ ಹುರಿದಿದ್ದೀನಿ. ಆಮೇಲೆ ಇದು ಈಗ ಅಂಟು ಅಂತ ಹೇಳಿದ್ವಿ, ಇದೇ ಮೇನ್ ನೋಡಿ. ಅದಕ್ಕಿಂತ ಮುಂಚೆ ಇದು ತೋರಿಸ್ತೀನಿ ನಿಮಗೆ. ನೋಡಿ, ಎರಡು ಏಲಕ್ಕಿ ತಗೊಂಡಿದ್ದೀನಿ ಆಯ್ತಾ. ಇದಕ್ಕೆ ಅಂಟಿಗೆ ಮೊದಲೇ ತುಪ್ಪ ಹಾಕ್ಬಿಡ್ಬೇಕು. ಧಾರಾಳವಾಗಿ ತುಪ್ಪ ಸುರಿಬೇಕು ಇದಕ್ಕೆ ಆಯ್ತಾ. ನಿಧಾನಕ್ಕೆ ಅಂಟು ಉರಿಯೋದೇ ಲೇಟು, ಇನ್ನೆಲ್ಲವೂ ಬೇಗ ಬೇಗ ಆಗ್ತವೆ ನೋಡಿ. ಈ ಅಂಟಿನ ಉಂಡೆಗೆ ಬಿಡಿಸ್ಕೊಳ್ಳೋದು, ಹೆಚ್ಕೊಳ್ಳೋದು, ಕೊಟ್ಟೋದು, ಜೊತೆಗೆ ಇದನ್ನೆಲ್ಲ ಈ ರೀತಿ ಹುರ್ಕೊಳ್ಳೋದು, ಇವೆಲ್ಲ ತುಂಬ ಕೆಲಸ ಇರುತ್ತೆ. ಆದರೆ ಖಂಡಿತ ಒಂದು ಯಾವ ಮಕ್ಕಳಿಗೆ ಒಂದೊಂದೇ ಕೊಡಿ, ಒಂದೊಂದೇ ಕೊಡಿ, ಗೋಡಂಬಿ ಒಂದ್ಸಲಿ ಕೊಡಿ, ದ್ರಾಕ್ಷಿ ಒಂದು ಕೊಡಿ ಅಂತ ಅನ್ನೋ ಬದಲಿ ಈ ರೀತಿ ಉಂಡೆಗಳು ಮಾಡಿಟ್ಬಿಟ್ಟು ಕೊಡ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಅರಳ್ಕೊಂಡು ಬರುತ್ತಲ್ವ. ಚೆನ್ನಾಗಿ ಅರಳಬೇಕು ಅಂತಂದ್ರೆ ಅದಕ್ಕೆ ಈಕ್ವಲ್ ಆಗಿ ತುಪ್ಪನೂ ಇರಬೇಕು, ಇಲ್ಲಾಂತಂದ್ರೆ ಅವು ಕಟಮ್ ಕಟಮ್ ಅಂತವೆ ನೋಡಿ. ಆಯ್ತಲ್ವಾ? ಈಗ ಮತ್ತೇನ್ ಮಾಡ್ತೀನಿ, ಇನ್ನೂ ಸ್ವಲ್ಪ ತುಪ್ಪ ಹಾಕ್ಬೇಕು ಇದಕ್ಕೆ. ಹಾಕಿ ನೋಡಿ, ಇದು ಆಳವಾಗ ಗುಂಡಿ ತರ ಇರುತ್ತಲ್ವಾ, ಅಷ್ಟೇ ಹಿಡ್ಸತ್ತೆ ತುಪ್ಪನು. ಇವು ಯಾವ್ದು ಅಂಟುಗಳು ಆ ಕಡೆಗೆ ಹೋಗಲ್ಲ ಆಯ್ತಾ. ಅಷ್ಟರೊಳಗೇನೆ ಚೆನ್ನಾಗಿ ಕರಿತವೆ. ಈಗ ಏನು ಇದು ಅಂಟು, ಇದು ಎರಡನೇ ಟ್ರಿಪ್ ಹಾಕಿದ್ದೀನಿ.
ಎಲ್ಲ ಗ್ರಾಸರಿ ಅಂಗಡಿಗಳಲ್ಲಿ ಸಿಗುತ್ತಿದೆ ಅಂಟು. ತಿನ್ನೋ ಅಂಟು ಕೊಡಿ ಅಂತಂದರೆ 1/4 kg ಬೇಕು, 100 ಗ್ರಾಮ್ ಬೇಕು, ನಿಮ್ಗೆ ಎಷ್ಟು ಬೇಕಷ್ಟು ತಗೊಳ್ಬೇಕು. ಸ್ವಲ್ಪ ಅಂಟು ಚೆನ್ನಾಗಿ ಉರಿಲಿ. ಪುಡಿ ಮಾಡಿದ್ರೆ ಪುಡಿ ಆಗ್ಬಿಡುತ್ತೆ, ಆದರೆ ತಿನ್ಬೇಕಾದ್ರೆ ಕಚ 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 ಅನ್ಬಾರ್ದು, ಆಯಿತಾ? ಕರು ಕುರು ಅಂತಿರ್ಬೇಕು. ಅಂಟಿಂದ ತುಂಬ ಇದೆ, ಆಯಿತಾ? ಇದರ ಉಪಯೋಗ ತುಂಬ ಹೇಳ್ತಾರೆ. ಸಾಮಾನ್ಯವಾಗಿ ಇದನ್ನ ಬಾಣಂತಿಯರಿಗೆ ಕೊಡೋದು ಜಾಸ್ತಿ. ಈಗ ತೆಗೆಯೋಣ, ಆಯಿತಾ? ಸಾಮಾನ್ಯವಾಗಿ ಇದನ್ನ ಹೆಣ್ಮಕ್ಳಿಗೆ ಉಪಯೋಗಿಸ್ಕೊಳ್ಬೇಕಾದ್ರೆ ಇದನ್ನ ಸಾಮಾನ್ಯ ಅಂಟು ರಾತ್ರಿ ನೆನೆ ಇಡ್ತಾರೆ. ನೆನೆ ಇಟ್ಬಿಟ್ಟು ಅದನ್ನ ಬೆಳಗ್ಗೆ ಬೆಲ್ಲ ಹಾಕಿ ಕುದಿಸಿ ಅದಕ್ಕಿನ್ನು ಏನೆಲ್ಲ ಕೆಲವು ಸೇರ್ಸೋವಿರ್ತವೆ ಎಲ್ಲ ಸೇರಿಸಿ ಕೊಡ್ತಕ್ಕಂಥದ್ದು. ನಾವು ಇದನ್ನ ಇವತ್ತೇ ಡ್ರೈ ಫ್ರೂಟ್ಸ್ ಲಡ್ಡು ಅಥವಾ ಉಂಡೆಗಳು, ಆಯಿತಾ? ಈ ರೀತಿ ಉಂಡೆಗೆ ಒಂದು ಅಂಟುಗಳನ್ನ ಉಪಯೋಗಿಸ್ಕೊಳ್ಳೋಣ.
ಆಯ್ತಾ? ನೋಡಿ, ಉರಿತಾ ಇದೆ. ಈಗ ಅದೆಷ್ಟು ಹುರಿದಿದ್ದೀನಿ, ಇದೊಂದು ಸ್ವಲ್ಪ ಹುರಿದ್ಬಿಟ್ರೆ ಇದು ಮಾಡ್ಬೋದು. ಇದಕ್ಕೆ ನಾನು ಇದು ಸೇರಿಸ್ತಾ ಇಲ್ಲ, ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಸೇರಿಸ್ತಾ ಇಲ್ಲ. ಯಾಕಂದರೆ ಈ ಖರ್ಜೂರನೇ ಸುಮಾರು ಅರ್ಧ ಕೆಜಿ ಹತ್ತತ್ರ ಇದೆ, ಇದನ್ನೇ ಸಹ ಉಪಯೋಗಿಸ್ಬೋದು. ಸ್ವಲ್ಪ ಉತ್ತತ್ತಿ, ಇದು ಗೋಡಂಬಿ, ಬಾದಾಮಿ ಇವೆಲ್ಲ ಸ್ವಲ್ಪ ಸಿಹಿ ಅಂಶ ಇರೋದ್ರಿಂದ ನಮಗೆ ಇದು ಖರ್ಜೂರ ಹಾಕಿದರೆ ಅಲ್ಲಿಗೆ ಸಿಹಿ ಬ್ಯಾಲೆನ್ಸ್ ಆಗುತ್ತೆ. ನಿಮಗೂ ಭಾಳ ಅದು ನಿಮಗೆ ತುಂಬ ಸಿಹಿ ಸಿಹಿ ಅನಿಸ್ಬೇಕು ಅಂತಂದರೆ ಬೆಲ್ಲನ ಒಂದೆಳೆ ಪಾಕ ಮಾಡ್ಕೊಂಡು ಅದರಲ್ಲಿ ಹಾಕಿ ಕಲಿಸ್ಬೋದು. ನೋಡಿ ನೋಡಿ ಎಲ್ಲಿದೆ ನೋಡಿ ತುಪ್ಪ, ಎಲ್ಲಿದೆ ನೋಡಿ, ಎಷ್ಟು ಬೇಗ ತುಪ್ಪ ಎಲ್ಲ ಖಾಲಿ ಮಾಡಿಬಿಡುತ್ತಪ್ಪ ಇದು ಅಂಟು, ಬಲು ಬೇಗ ತುಪ್ಪ ಖಾಲಿ ಆಗ್ಬಿಡುತ್ತೆ ನೋಡಿ. ಈಗ ಇದು ಒಣಕೊಬ್ಬರಿ ಆಯ್ತಾ? ಒಣಕೊಬ್ಬರಿ ತುಂಬ ಹೊತ್ತು ಉರಿಬಾರ್ದು, ಅಲ್ಲ ಕೈ ಬುಡದಲ್ಲಿ ಉರಿತಿರ್ಬೇಕು, ಬೇಗ ಕೆಳಗಡೆ ತಳ ಹಿಡಿದು ಬಿಡುತ್ತೆ, ಸರಿನಾ? ಇದಕ್ಕೇನು ಇದು ಬೇಡ, ತುಪ್ಪ ಬೇಡ, ಯಾಕಂದ್ರೆ ಇದರಲ್ಲೇ ಎಣ್ಣೆ ಅಂಶ ಇರುತ್ತೆ. ಈ ರೀತಿ ಮಾಡ್ತಾ ಇರ್ತೀವಲ್ವಾ. ಒಂದು ಸ್ವಲ್ಪ ಒಂಚೂರು ಬಿಸಿ ಆಗಲಿ, ಸ್ವಲ್ಪ ಕರುಕುರು ಅನ್ಬೇಕದು. ಅದಾದ್ಮೇಲೆ ಈಗ ನೆಕ್ಸ್ಟು ನಾವು ಇದಕ್ಕೆ ಹೋಗುವ, ಖರ್ಜೂರ ಹುರಿಯೋದಕ್ಕೆ. ಸಾಮಾನ್ಯವಾಗಿ ನಾನು ತುರಿದ ತಕ್ಷಣ ಇದನ್ನ ತುರ್ಕೊಂಡ್ಬಿಟ್ಟು ಅಥವಾ ಹೆಚ್ಕೊಂಡ್ಬಿಟ್ಟು, ತುರಿದ್ರೆ ಪುಡಿ ಮಾಡಲ್ಲ, ಹೆಚ್ಕೊಂಡ್ರೆ ಪುಡಿ ಮಾಡಿಬಿಟ್ಟು ಏನು ಮಾಡ್ತೀನಿ, ಹುರಿದ್ಬಿಟ್ಟು ಅಲ್ಲ ಹುರಿದ್ಬಿಟ್ಟು ಪುಡಿ ಮಾಡಿ ಎತ್ತಿಟ್ಬಿಡ್ತೀನಿ. ಬೇಕಾದಾಗ ಡೈರೆಕ್ಟಾಗಿ ಉಪಯೋಗಿಸ್ಕೊಳ್ಳೋದು. ಇದು ಇದರಲ್ಲೇ ಹುರಿತಾ ಇರಲಿ, ಸ್ವಲ್ಪ ಇದರಲ್ಲೇ ಬಿಸಿಯಾಗಿರಲಿ, ಬೇಗ ಸೀದೋಗುತ್ತೆ. ನೋಡಿ ಎಷ್ಟು ಘಮ ಬರುತ್ತೆ ಅಂತಂದರೆ. ಈಗ ನೋಡಿ ಇದೇನು ಖರ್ಜೂರ.
ಚೂರು ಜಾಸ್ತಿ ಇಡೋಣ ಉರಿ, ಯಾಕೆಂದರೆ ಇದೊಂದು ಸ್ವಲ್ಪ ಮೆಲ್ಟ್ ಆಗೋವರೆಗೂ, ಆಮೇಲೆ ಉರಿ ಕಡಿಮೆ ಮಾಡೋಣ. ನೀವೇನೇ ಮಾಡಿದ್ರು ಸಹ ಎಡೆ ಬಿಡದ ಇದನ್ನು ಮಾಡ್ತಿರ್ಬೇಕು. ಸ್ವಲ್ಪ ತುಪ್ಪ ಹಾಕ್ತೀನಿ, ಸೀದೋಗ್ತಕ್ಕಂಥ ಚಾನ್ಸ್ ಭಾಳ ಇರುತ್ತೆ. ಸ್ವಲ್ಪ ಲೈಟಾಗಿ ಹಿಂಗೆ ಮಾಡ್ತಿರೋಣ, ಆಯಿತಾ? ತುಪ್ಪ ಹಾಕಿದ್ಮೇಲೆ ಅದರೊಳಗೆ ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಈಗ ಕರಗ್ತಾ ಇದೆ ಎಲ್ಲ. ಇದನ್ನ ಕೈ ಬಿಡದಲ್ಲೇ ಮಾಡ್ತಿರ್ಬೇಕು ಯಾವುದೇ ಆಗಲಿ. ನೋಡಿ, ಒಣಕೊಬ್ಬರಿನೂ ಅಷ್ಟೇ, ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ನೋಡಿದ್ವಿ ಅಂದರೆ ತಳ ಹಿಡಿದು ಬಿಡುತ್ತೆ. ನೋಡಿ, ಎಲ್ಲ ಮೆಲ್ಟ್ ಆಗ್ತಿದೆ ನೋಡಿ, ಕಾಣಿಸ್ತಿದೆಯಾ ನೋಡಿ. ಇದು ಚೆನ್ನಾಗಿ ಮೆಲ್ಟ್ ಆದಮೇಲೆ ಆಫ್ ಮಾಡೋಣ. ನೋಡಿ, ಅವಾಗಲೇ ಕಾಳು ಕಾಳು ಹೆಂಗಿತ್ತಲ್ವ, ಈಗ ನೋಡಿ ಮುದ್ದೆ ಥರ ಆಗ್ಬಿಟ್ಟಿದೆ, ಹೌದಾ? ಎಲ್ಲ ಪೇಸ್ಟ್ ಥರ ಆಗ್ಬಿಟ್ಟಿದೆ. ಇದೊಂಚೂರು ಆರಲಿ. ಈಗ ಮಿಕ್ಸಿ ಜಾರಿಗೆ ಏನು ಹಾಕೋಣ, ಫಸ್ಟು ಗೋಡಂಬಿ, ಆಯಿತಾ? ಸಾರಿ, ಗೋಡಂಬಿ ಎಲ್ಲ ಉತ್ತತ್ತಿ, ಒಣಗಿದ ಉತ್ತತ್ತಿ, ಒಣಗಿದ ಉತ್ತತ್ತಿ, ಬಾದಾಮಿ, ಆಯಿತಾ? ನೋಡೋಣ, ಇದಿಷ್ಟು ಮಾಡಿ ನೋಡೋಣ. ಆಮೇಲೆ ನೋಡಿ, ಈ ರೀತಿ ಸಣ್ಣಕ್ಕೆ ನಯವಾಗಿ, ಅಷ್ಟು ನಯ ನಯ ಆಗಲ್ಲ, ಇಷ್ಟಾಗ್ಲಿ ಸಾಕು. ಸ್ವಲ್ಪ ತರಿ ತರಿ ಇರುತ್ತೆ. ಆಮೇಲೆ ಇದಕ್ಕೆ ಉಳ್ದಿರೋ ಗೋಡಂಬಿ, ಬಾದಾಮಿ, ಆಮೇಲೆ ಗಸಗಸೆ, ಇದು ಎರಡು ಹುರಿದಿರೋದನ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಒಣಕೊಬ್ಬರಿ, ಒಣಕೊಬ್ಬರಿ ಹುರಿದಿದ್ವಲ್ವ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಇವು ಸ್ವಲ್ಪ ಪುಡಿ ಆಗ್ಬಿಡ್ಲಿ. ಆಮೇಲೆ ಉಳ್ದಿ ಸೇರ್ಸೋಣ. ಅದಕ್ಕೆ ಸ್ವಲ್ಪ ಸ್ವಲ್ಪ ಖರ್ಜೂರ ಸೇರಿಸ್ಕೊಳ್ಳೋಣ.
ಈಗ ಅಂಟನ್ನ ಹಾಕ್ತಿದ್ದೀನಿ ಅಂಟು, ಆಯ್ತಾ? ನೋಡಿ, ಎಲ್ಲ ಪುಡಿಗಳು ಮಾಡ್ಕೊಂಡಾಯ್ತು. ಇದಕ್ಕೆ ಸಕ್ಕರೆ ಬೆಲ್ಲ ಏನು ಸೇರಿಸ್ತಾ ಇಲ್ಲ. ಹಸಿ ಖರ್ಜೂರ ಸೇರಿಸಿರೋದ್ರಿಂದ ಅದೇ ಸ್ವಲ್ಪ ಮೆತ್ತಗೆ ಬರುತ್ತೆ. ಅಕಸ್ಮಾತ್ ಉಂಡೆ ಕಟ್ಟಕ್ಕೆ ಬಂದಿಲ್ಲ ಅಂತಂದ್ರೆ ಏನು, ಈಗ ನೋಡೋಣ. ಉಂಡೆ ಕಟ್ಟಕ್ಕೆ ಬಂದಿಲ್ಲ ಅಂತಂದ್ರೆ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ, ಆಯ್ತಾ? ಅಬ್ಬಾ ನೋಡಿ, ಬೆಲ್ಲ ಸಕ್ಕರೆ ಹಾಕೋದೇ ಬೇಡ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದ್ಬಿಟ್ಟಿದೆ. ಬೆಲ್ಲ ಬೇಡ, ಸಕ್ಕರೆ ಬೇಡ. ಜೊತೆಗೆ ಮನೆಯಲ್ಲಿ ಎಲ್ಲ ನೀವು ಎಲ್ಲ ಇರಬೇಕು ಅಂತಾನೆ ಇಲ್ಲ, ಆಯ್ತಾ? ಅದು ಬೇಕು ಇದು ಬೇಕು ಅಂತ ಇಲ್ಲ. ಒಂದೆರಡು ಸ್ಪೂನ್ ಗಸಗಸೆ ಇದ್ರೂ ಸಾಕು, ಆಯ್ತಾ? ಒಂದಿಡಿ ಇದಿದ್ರು ಸಾಕು. ಮನೆಯಲ್ಲಿರ್ತಕ್ಕಂಥದ್ದೇ ಕೊಬ್ಬರಿ, ಆಯ್ತಾ? ಆಮೇಲೆ ಒಂದು ಸ್ವಲ್ಪ ಹಸಿ ಖರ್ಜೂರ ಒಂದು ತಗೊಳ್ಬೋದೇನೋ ಅನ್ಸುತ್ತೆ, ಆಯ್ತಾ? ಅಂಟೊಂದು ತಗೊಳ್ಳೇಬೇಕು.
ಮನೇಲಿ ಏನೇನು ಇರುತ್ತಾ ಅಷ್ಟನ್ನೇ ಏನು ಇದು ಡ್ರೈ ಫ್ರೂಟ್ಸ್ ಉಂಡೆಗಳಂತ, ಆಯಿತಾ? ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಏನು ಮಾಡ್ಕೊಳ್ಬೇಡಿ. ಎಷ್ಟೆಷ್ಟೇ ಇರುತ್ತೆ ಅಷ್ಟಷ್ಟೇ ಸೇರಿಸಿ ಇದನ್ನ ಉಂಡೆ ಮಾಡ್ಬೋದು. ಬರೀ ಹೆಣ್ಮಕ್ಳೇ ಅಂತಲ್ಲ, ಹುಡುಗಿಯರೇ ಅಂತಲ್ಲ, ಹೆಣ್ಣು ದೊಡ್ಡ ಹೆಂಗಸರುಗಳು ಅಂತಲ್ಲ, ಗಂಡು ಮಕ್ಕಳು ಹುಡುಗರು ಎಲ್ಲರಿಗೂ ಇದನ್ನ ಕೊಡ್ಬೋದು, ಸರಿನಾ? ನೋಡೋಣ ಈಗ ಉಂಡೆ ಕಟ್ಟಕ್ಕೆ ಬರುತ್ತಾ ಗಣೇಶನ. ಇಲ್ಲ ನೋಡಿ, ಎಷ್ಟು ಚಂದ ಬರ್ತೈತೆ. ಅಯ್ಯೋ ಸೂಪರ್ ಅಪ್ಪ. ಇಲ್ಲಿ ನೋಡಿ, ಇನ್ನು ಹೆಚ್ಚಿಗೆ ತುಪ್ಪನೇ ಬೇಡ, ಆಯ್ತಾ? ಸ್ವಲ್ಪ ಹಿಂಗೆ ಮಾಡಿದ್ರೆ, ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಕಟ್ಟಿದ್ರೆ ಎಷ್ಟು ಚಂದ ಕೂರುತ್ತೆ, ಸರಿನಾ? ತುಂಬ ದೊಡ್ಡದು ಮಾಡಬೇಡಿ, ತುಂಬ ಚಿಕ್ಕದು ಮಾಡಬೇಡಿ, ಒಂದು ನಾರ್ಮಲ್ ಸೈಜ್. ಈಗಿನ ಆಷಾಢ ಶುರುವಾಗಿದೆ, ಇನ್ನು ಪಂಚಮಿ ಶುರುವಾಯಿತು ಅಂತಂದ್ರೆ ಒಂದು ರಾಶಿ ಉಂಡೆಗಳದೇ ಹಬ್ಬ. ನೋಡಿದ್ರಾ ಎಷ್ಟು ಚಂದ ಆಯ್ತಲ್ವಾ? ಸ್ವಲ್ಪ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಬಿಸಿ ಇದ್ದಾಗಲೇ ಕಟ್ಬಿಡ್ರಿ. ಇನ್ನು ಪಂಚಮಿ ಕಡಲೆ ಉಂಡೆ, ಶೇಂಗಾ ಇದು ಹುರಿಗಡ್ಲೆ, ಶೇಂಗಾ ಬೀಜದ್ದು ಆ ಉಂಡೆಗಳಂತ ಕೈ ಅಷ್ಟು ಕೆಂಪಾಗ್ಬಿಟ್ಟಿರುತ್ತೆ. ಬಿಸಿಯಲ್ಲಿ ಕಟ್ಟಿಲ್ಲ ಅಂದ್ರೆ ಅವು ಕಟ್ಟಕ್ಕೆ ಬರಲ್ಲ, ಪುಡಿ ಪುಡಿ ಉದುರ್ತಾ ಇರುತ್ತೆ ನೋಡಿ. ಅದ ಸ್ವಲ್ಪ ಆಯ್ತು. ಫಸ್ಟ್ ಒಂದೆರಡು ಉಂಡೆ ದೇವ್ರಿಗೆ ಇಟ್ಟು ಬಂದ್ಬಿಡ್ತೀನಿ. ಆಯ್ತಾ? ಈಗ ವೀಕ್ಷಕರೇ ನಿಮಗೆ, ಸರಿನಾ?
ನೋಡಿ, ಉಂಡೆಗಳು ಮಾಡಿದ್ದೀನಿ. ದಯವಿಟ್ಟು ಇದೆಲ್ಲ ಬೆಲ್ಲ ಇಲ್ಲ, ಸಕ್ಕರೆ ಇಲ್ಲ, ಹೀಗೆ ನೀಟಾಗಿ ಮಾಡಿದ್ದೀನಿ. ನೀವು ಈ ರೀತಿ ಮಾಡಿ ತಿಂದು ದಯವಿಟ್ಟು ಪ್ಲೀಸ್ ಕಮೆಂಟ್ ಹಾಕಿ, ಆಯಿತಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಸರಿನಾ? Okay, thank you.